ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು Usha. So first time channel ವೀಕ್ಷಿಸ್ತಾ ಇದ್ದೀರಾ ಅಂದ್ರೆ ಈಗಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮಸ್ತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗಲಿ.
ತುಂಬಾ ಜನ ಪೋಷಕರಿಗೆ ಒಂದ್ ರೀತಿ ಹಿಂಸೆ ಆಗ್ಬಿಟ್ಟಿರುತ್ತೆ ಗುರುಗಳೇ. ಯಾಕಂದ್ರೆ ಮಕ್ಕಳು ಎಷ್ಟು ಹೇಳಿದ್ರು ಮಾತು ಕೇಳ್ತಾ ಇರೋದಿಲ್ಲ, ದಾರಿ ತಪ್ತಾ ಇರ್ತಾರೆ. ಎಲ್ಲಾ ರೀತಿ ಅವರು ಒಂದ್ ರೀತಿ ಫ್ರೀಡಮ್ ಕೊಟ್ರೆ ಕೆಲವು ಸರಿ ತಪ್ಪಾಗ್ಬಿಡುತ್ತೆ, ಕೊಡ್ಲಿಲ್ಲ ಅಂದ್ರೆ ಇನ್ನೊಂದ್ ತರ ತಪ್ಪಾಗ್ಬಿಡುತ್ತೆ. ಎಲ್ಲಾ ತರ ಅವ್ರ ಗಮನ ಕೊಟ್ಟು ನೋಡ್ಕೊಳ್ತಾ ಇದ್ರು ಹೇಳುವಂತ ಮಾತುಗಳು ಕೇಳೋದಿಲ್ಲ. ತುಂಬಾ ದಿನನಿತ್ಯ ನಾವು ಕೇಳ್ತಾ ಇರ್ತೀವಿ, ಮೆಸೇಜ್ ಮುಖಾಂತರ ಆಗಿರ್ಬೋದು, ನ್ಯೂಸ್ ಪೇಪರ್ಸ್ ಅಲ್ಲಿ, ಅಥವಾ ಯಾರೋ ಹತ್ರದವ್ರು ಶೇರ್ ಮಾಡುವಂಥದ್ದು, ಮಕ್ಕಳು ಕರೆಕ್ಟ್ ಆಗಿ ಮಾತು ಕೇಳ್ತಾ ಇಲ್ಲ, ದಾರಿ ತಪ್ತಾ ಇದ್ದಾರೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಪೋಷಕರಿಗೆ ಯಾಕೆ ಬೇಕಿತ್ತು ಮಕ್ಕಳು ಅನ್ನೋ ಹಂತಕ್ಕೂ ಹೊರಟೋಗಿರ್ತಾರೆ. ಸೊ ಈ ತರ ಒಂದು ಮಕ್ಕಳು ಮಾತು ಕೇಳ್ತಿಲ್ಲ, ದಾರಿ ತಪ್ತಾ ಇದಾರೆ ಅಂತಂದ್ರೆ ಅವ್ರನ್ನ ಸರಿಯಾದ ದಾರಿನಲ್ಲಿ ತರಬೇಕು ಅಂತಂದ್ರೆ ಏನಾದ್ರೂ ರೆಮಿಡಿ ಮಾಡ್ಕೊಂಡ್ರೆ ಆಗತ್ತಾ ಗುರುಗಳೇ? ಅಥವಾ ಹೇಗೆ ಮಕ್ಕಳಿಗೆ ತಿಳಿ ಹೇಳೋದು? ಕೆಲವೊಂದ್ಸರಿ ಯಾರ ಮಾತು ಕೇಳಲ್ಲ ಮಕ್ಕಳು ಅಂತಾನೆ ಹೇಳ್ಬೋದು. ಸೊ ಸರಿಯಾದ ದಾರಿನಲ್ಲಿ ನಡಿಬೇಕು ಅವರು ಅಂತಂದ್ರೆ ಏನ್ ಮಾಡ್ಬೇಕಾಗುತ್ತೆ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದು ಬಹುಶಃ ಆಲ್ಮೋಸ್ಟ್ ಎಲ್ಲ ತಂದೆ ತಾಯಿಗಳಿಗೂ ಈ ಹಿಂಸೆ ಇದ್ದದ್ದೇ. ಇನ್ನು ಕೆಲವು ಮಕ್ಕಳು ಪಾಪ ಬುದ್ಧಿವಂತರು,
ಸ್ಕೂಲ್ ಲೈಫ್ವರೆಗೂ ಚೆನ್ನಾಗಿರ್ತಾರೆ, ಕಾಲೇಜ್ ಲೈಫ್ ಬಂದ ತಕ್ಷಣ ಟೋಟಲಿ ಚೇಂಜ್ ಆಗ್ಬಿಡ್ತಾರೆ. ಈ ತರನೂ ಆಗಿರುತ್ತೆ.
ಅದೇ ದಾರಿ ತಪ್ಪುತ್ತಾರಲ್ಲ, ಇವರ ನಾನು ಅಂಥವನಲ್ಲ, ನಾನು ಅಂಥವಳಲ್ಲ, ಹೀಗೆ ಹಾಗೆ ಏನೇನೋ ಸಮಜಾಯಿಸಿ ಕೊಡ್ತಾರೆ ತಂದೆ ತಾಯಿಗಳಿಗೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲೋ ಒಂದು ಕಡೆ ಅವರ ನಡೆನುಡಿಗಳಲ್ಲಿ ಗೊತ್ತಾಗ್ತಾ ಇರುತ್ತೆ, ಚೇಂಜಸ್ ಬಹಳ ಇರುತ್ತೆ. ತುಂಬ ಯಾವಾಗಲೂ ಫೋನಲ್ಲೇ ಇರುವಂಥದ್ದು ಮಕ್ಕಳು ಇದನ್ನು ನೋಡ್ತಾರೆ, ಅವರ ಫ್ರೆಂಡ್ಸ್ ಸರ್ಕಲ್ ಗಮನಿಸ್ತಾರೆ. ಒಟ್ಟಾರೆಯಾಗಿ ಈ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದ ಮಕ್ಕಳು ಇವು.
ಹ್ಮ್
ದಾರಿ ತಪ್ಪಿದ ಮಕ್ಕಳು. ಮೊನ್ನೆ ನಮ್ಮ ಹುಡುಗ ಯಾವುದೋ ಒಂದಕ್ಕೆ ಲೆಕ್ಕ ಎಲ್ಲ ಇದು ಮಾಡುವಾಗ ಒಂದು ಮೆಸೇಜ್ ಹಾಕಿದ ನಮ್ಮ ಹುಡುಗ, ಗುರುಗಳ ನಾನು ಬೇಕಾದ್ರೆ ದಾರಿ ತಪ್ಪಿಡ್ತೀನಿ, ಲೆಕ್ಕ ತಪ್ಪಲ್ಲ ಅಂದ. ಆ ಥರದ ಕೆಲವರು ಇರ್ತಾರೆ.
ಹ್ಮ್
ಇನ್ನು ಕೆಲವರು ಲೆಕ್ಕಗಳು ತಪ್ಪುತ್ತಾರೆ, ದಾರಿನೂ ತಪ್ಪುತ್ತಾರೆ. ನೀವು ಕೇಳೋ ಪ್ರಶ್ನೆ ಇದೆಯಲ್ಲ, ಬಹಳಷ್ಟು ತಂದೆ ತಾಯಿಗಳಿಗೆ ಕಾಲೇಜಿಗೆ ಯಾರು ಮಕ್ಕಳು ಹೋಗ್ತಾರೋ ಎಲ್ರಿಗೂ ಈ ನೋವು ಇದ್ದೇ ಇರುತ್ತೆ ನನ್ನ ಪ್ರಕಾರ.
ಹ್ಮ್ ಹ್ಮ್
ಇದನ್ನು ಅವರ ಜಾತಕಗಳನ್ನು ಹಿಡಿದು ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಅದು ಪರಿಹಾರ ಮಾಡಿಕೊಳ್ಳೋದು ನೂರಕ್ಕೆ ನೂರು ಕರೆಕ್ಟ್ ಇರುತ್ತೆ ಅದರ ಪ್ರಕಾರವಾಗಿ. ಇನ್ನು ರ್ಯಾಂಡಮ್ ಆಗಿ ಎಲ್ರಿಗೂ ಕೂಡ ನಾವು ಮಾಡಿಕೊಂಡು ಒಂದು ಕೆಲವು ತಂತ್ರಗಳು ಎಲ್ರಿಗೂ ಅಪ್ಲೈ ಆಗ್ತವೆ.
ಹ್ಮ್ ಹ್ಮ್
ಅದಕ್ಕಾಗಿ ನನ್ನ ಮಗ ಬದಲಾಗಬೇಕು, ನನ್ನ ಮಗಳು ಬದಲಾಗಬೇಕು ಅನ್ನೋ ಮನಸ್ಸನ್ನು ಇಟ್ಕೊಂಡು, ಆಮೇಲೆ ಏನು ಕೌನ್ಸ್ಲಿಂಗ್ ನಡೆಯಲ್ಲ ಅವ್ರ ಹತ್ರ. ಯಾಕಂದರೆ ಅವರ ಅಪ್ಪ ಅವರಮ್ಮ ಅಷ್ಟು ಓದಿರಲ್ಲ, ಇವರೇ ಓದಿರೋದು ಬಹಳ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಇವರೊಂದು ಪಾಪ ತಂದೆ ತಾಯಿ ಕಷ್ಟಪಟ್ಟು ಓದೋದು ಅಷ್ಟೇ ಅವ್ರಿಗೆ ಗೊತ್ತಿರುತ್ತೆ. ಇವ್ರಿಗಿಂತಲೂ ಅವ್ರಿಗೆ ಒಂದೆರಡು ಲ್ಯಾಂಗ್ವೇಜ್ ಜಾಸ್ತಿ ಬಂದ್ಬಿಡುತ್ತೆ, ಅಷ್ಟಕ್ಕೆ ಇವರು ದೊಡ್ಡವರಾಗಿ ಮಾತಾಡ್ತಿರ್ತಾರೆ. ತಂದೆ ತಾಯಿಗಳಿಗೆ ಮರ್ಯಾದೆನೂ ಕೊಡಲ್ಲ, ಅಷ್ಟು ಲೆಕ್ಕದಲ್ಲಿ ಅವರ ಬಿಹೇವಿಯರ್ನಲ್ಲಿ ಮೈನಸ್ಗಳು ಕಾಣಿಸ್ತಾನೆ ಇರ್ತವೆ. ಇದರಲ್ಲಿ ತಂದೆ ತಾಯಿಗಳು ಇಬ್ಬರೂ ಕೂಡ ನೋವುಂಡ್ರೆ ಅದೊಂದು ರೀತಿ. ಕೆಲವು ಮನೆಗಳಲ್ಲಿ ತಾಯಿ ಒಬ್ಬರೇ ನೋವುಂಡಿತಿರ್ತಾರೆ, ತಂದೆಗೆ ತಿಳಿಸೋದಿಲ್ಲ, ತಿಳಿಸರೆ ಇನ್ನೇನಾಗುತ್ತೋ ಹೇಗೋ ಏನೇವೆಲ್ಲ. ಇಬ್ಬರೂ ತಿಳಿದು ಮಾಡತಕ್ಕಂಥ ಈ ರೆಮಿಡಿ ಉತ್ತಮ ಇರುತ್ತೆ. ಒಬ್ಬರೇ ಮಾಡಿದ್ರೆ ಸ್ವಲ್ಪ ನಿಧಾನ ಆಗುತ್ತೆ ಮತ್ತು ಪ್ರಯತ್ನ ಪಡಬೇಕಾಗಿರುತ್ತೆ. ಎಲ್ಲಾದರೂ ಸಾಧ್ಯ ಆದಷ್ಟು ಇದಕ್ಕೆ ಬಾಳೆ ತೋಟನೇ ಬೇಕು ಅಂತ ಹೇಳುತ್ತೆ. ಬಾಳೆ ತೋಟದ ಮಧ್ಯದಲ್ಲಿ ಯಾವುದಾದ್ರೊಂದು ಬಾಳೆ ಗಿಡದ ಬಳಿ ಸಗಣಿಯನ್ನು ತೆಗೆದುಕೊಂಡೋಗಿ ಪೂರ್ಣವಾಗಿ ಸಾರಿಸಬೇಕು. ಒಂದು ಗಿಡದ ಸುತ್ತು ಸಾರಿಸುವಂಥದ್ದು. ಆ ಗಿಡದ ಸುತ್ತು ಯಾವ ಮಗ ಅಥವಾ ಯಾವ ಮಗಳು ದಾರಿ ತಪ್ಪಿದಾರೋ ಅವರ ಹೆಸರನ್ನ ರಂಗೋಲಿಯಿಂದ ಬಿಡಿಸು ಅಂತ ಹೇಳ್ತಾರೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ರಂಗೋಲಿಯಿಂದಲೇ ಬಿಡಿಸು ಅಂತ ಹೇಳ್ತಾರೆ. ಹೆಸರು ಮಾತ್ರ ಬಿಡಿಸುವಂಥದ್ದು. ಇನ್ನು ಆ ಹೆಸರು ಬಿಡಿಸಿದ್ದಾದ್ಮೇಲೆ ಅದರ ಅಕ್ಕಪಕ್ಕ ಎಲ್ಲ ಕೂಡ ಒಂದಷ್ಟು ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕುವಂಥದ್ದು. ಒಂದು ದೀಪವನ್ನು ಇಡಬೇಕಾಗತ್ತೆ. ಒಂದು ದೀಪವನ್ನು ಇಡಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡದೇ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಎಳ್ಳೆಣ್ಣೆಯನ್ನು ಹಾಕಿ ಇವರ ಎಜುಕೇಷನ್ ಟೈಮಲ್ಲಿ ದಾರಿ ತಪ್ಪಬೇಕಾದ್ರೆ ಇವರ ಪಾರ್ಟ್ನರ್ ಫ್ರೆಂಡ್ ಆಗಿರ್ತಕ್ಕಂಥವ್ರು ಏನು ಪರಿಚಯ ಆಗುತ್ತೋ ಅಲ್ಲಿಂದ ಪ್ರಾರಂಭ. ಅದರ ಸಂಖ್ಯೆನೇ ಏಳು. ಏಳು ಬತ್ತಿಗಳು ಹಾಕಿ ಎಣ್ಣೆ ಸ್ವಲ್ಪ ದೊಡ್ಡದ ಬೌಲ್ಗೆ ಹಾಕಿ ಕರೆಕ್ಟಾಗಿ ಮಣ್ಣಿನ ಹಣತೆಗೆ ಹಾಕಿ ದೀಪ ಹಚ್ಚಿಬಿಟ್ಟು ನನ್ನ ಮಗಳು ಸರಿ ಹೋಗಬೇಕು, ನನ್ನ ಮಗಳು ಸರಿ ಹೋಗಬೇಕು ಅಂತೇಳಿ ಆ ದೀಪಕ್ಕೆ ಸ್ವಲ್ಪ ಈ ಪ್ರಮಾಣ ಮಾಡ್ತೀವಲ್ಲ ನಾವು, ಆ ಪದ್ಧತಿಯಲ್ಲಿ ಬಲಗೈಯನ್ನು ಇಡುವಂಥದ್ದು. ಆ ನನ್ನ ಮಗಳ ಸರಿ ಹೋಗಬೇಕು, ನನ್ನ ಮಗಳ ಸರಿ ಹೋಗಬೇಕು ಅಂತ ಹದಿನಾರು ಸಲ ಹೇಳಿಕೊಂಡು ಸ್ವಲ್ಪ ಶಾಖ ಆಗಿರುತ್ತೆ ಕೈ, ಅದನ್ನು ಹೀಗೆ ಕಣ್ಣುಗಳಿಗೆ ಹೊತ್ತುಕೊಂಡು ಬರುವಂಥದ್ದು. ಅಲ್ಲಿ ಒಂದು ತೆಂಗಿನಕಾಯಿಯನ್ನು ಹೊಡೆದು ಬಿಟ್ಟು ಅಲ್ಲೇ ಇಟ್ಟು ಬರಬೇಕು. ಅದರಲ್ಲಿ ಏನಾದರೂ ಈ ತೆಂಗಿನಕಾಯಿನಲ್ಲಿ ಸೂಕ್ಷ್ಮವಾಗಿ ಒಳಗಡೆ ಒಂದು ಬೇರೆ ರೀತಿಯಲ್ಲಿ ಬಂದಿರತಕ್ಕಂತಹದ್ದು ಏನಾದರೂ ಶುಭಸೂಚಕ ಕಾಣಿಸ್ತು ಅಂತಂದರೆ ಬಹುಶಃ ಅವರ ದಾರಿ ತಪ್ಪಿರ್ತಕ್ಕಂದ್ರೆ ಎಲ್ಲೋ ಒಂದು ಕಡೆ ಈ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರಬಹುದು. ಅಲ್ಲೂ ಕೂಡ ಬಹುಶಃ ಇವರೇನಾದರೂ ಲವ್ ಮಾಡುತ್ತಿದ್ದರೆ ಕೆಲವೊಬ್ಬರಿಗೆ ಲವ್ವೇ ಕೂಡ ಸಕ್ಸಸ್ ಆಗುತ್ತೆ, ಅಲ್ಲೇ ಅವರು ಚೆನ್ನಾಗಿ ಕೂಡ ಬೆಳವಣಿಗೆ ಇರ್ತಾರೆ. ಕೆಲವರು ಅರೇಂಜ್ ಮ್ಯಾರೇಜ್ ಸೆಟ್ ಆಗೋದಿಲ್ಲ. ಅದಕ್ಕಾಗಿ ಅದು ಶುಭ ಸೂಚನೆಯನ್ನು ಕೊಡುತ್ತಾ ಬರುತ್ತೆ. ಅದರಲ್ಲಿ ತೆಂಗಿನಕಾಯಿಯ ಒಳಗಡೆ ಒಂದು ಹೂವು ಏನಾದರೂ ಕಾಣಿಸಿಕೊಂಡಿದ್ದರೆ ಶುಭ ಸೂಚಕ. ಅದಿಲ್ಲ ಅಂತಂದರೆ ಈ ಇವರು ಮಾಡಿರ್ತಕ್ಕಂಥದ್ದು ಏನು ದಾರಿ ಅಡ್ಡದಾರಿ ಹಿಡಿದಿದ್ದಾರೋ ಅದು ನೂರಕ್ಕೂ ನೂರು ಕೆಟ್ಟದು ಅಂತಕ್ಕಂತಹದನ್ನು ಮಾಡೋದು. ಅದರಲ್ಲೂ ಆ ಮಗು ಹುಟ್ಟಿದ್ದು ವಾರ ಆಯ್ಕೆ ಮಾಡಿಕೊಂಡು ಆ ವಾರದಲ್ಲೇ ಬೆಳಿಗ್ಗೆ ಆಗ್ಬೋದು, ಮಧ್ಯಾಹ್ನ ಆಗ್ಬೋದು, ಸಾಯಂಕಾಲ, ಯಾವುದು ನಿಮ್ಮ ಟೈಮ್ ನಿಮಗೆ ಸುಲಲಿತವಾಗಿರುತ್ತೋ ಆ ಸಮಯದಲ್ಲೇ ನಿಮಗೆ ಅನುಕೂಲ ಆಗುವಂಥ ಸಮಯದಲ್ಲೇ ಮಾಡಿಕೊಳ್ಳುವಂಥದ್ದು. ಇದನ್ನು ಮಾಡತಕ್ಕಂಥ.
ಈ ರೀತಿ ಆರು ವಾರಗಳು ಮಾಡಿದರೆ, ಏಳು ಬತ್ತಿ ಆರು ವಾರ ಇದನ್ನು ಮಾಡ್ತೀರಂತಂದರೆ ಗೊತ್ತಿಲ್ಲ ನಿಮಗೆ, ನೀವು ಅದು ಬಿಟ್ಬಿಡು, ಹಾಗೆ ಮಾಡಬೇಡ, ಬಿಟ್ಬೇಡ ಅಂತ ಕೌನ್ಸಿಲಿಂಗ್ ಮಾಡಿದ್ದೆಲ್ಲ ರಾಂಗ್ ಆಗುತ್ತೆ. ಬಿಟ್ಟು ಆಚೆ ಬರ್ತಾರೆ ಅವರಾಗ ಅವರೇ, ಗೊತ್ತಿಲ್ಲ ಅವರಿಬ್ಬರಲ್ಲಿ ಏನೋ ಕ್ಲ್ಯಾಶ್ ಆಗಿ ಬಿಟ್ಟು ಆಚೆ ಬರ್ತಾರೆ. ಅಷ್ಟು ಖುಷಿಯಿಂದ ಆಚೆ ಬರ್ತಾರೆ. ಈ ರೆಮಿಡಿಯನ್ನು ತಂದೆ ತಾಯಿ ಇಬ್ಬರು ಸೇರಿ ಮಾಡಿದ್ರೆ ಉತ್ತಮ, ಯಾರಾದ್ರೂ ಒಬ್ಬರು ಮಾಡಿದ್ರೆ ಮಧ್ಯಮ. ಇನ್ನು ಹೇಗೆ ಮಾಡಬೇಕೋ ನಿಮಗೆ ಬಿಟ್ಟಿದ್ದು.
ಖಂಡಿತ ಗುರುಗಳೇ, ತುಂಬಾ ಜನ ಆ, ನೊಂದು ಬೆಂದು ಹೋಗಿರುವಂತ ಒಂದು ಪೋಷಕರಿಗೆ ಒಂದು ಸಾಂತ್ವನವಾಗಿರುವಂತ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಪ್ರಯತ್ನ ಪಟ್ಟಿರ್ತಾರೆ, ಕೌನ್ಸಿಲಿಂಗ್ ಎಲ್ಲ ಕೊಡ್ಸಿರ್ತಾರೆ, ಆದ್ರೂ ಕೂಡ ಮಕ್ಕಳು ಮನಸ್ಸು ಬದಲಾಗ್ತಿರೋದಿಲ್ಲ. ಅದಕ್ಕೆ ಕಾರಣಗಳು ನೀವು ಹೇಳಿದ್ರಿ, ಅವ್ರ ಜೊತೆಲಿ ಇರುವಂತ ಫ್ರೆಂಡ್ಸ್ ಆಗಿರ್ಬೋದು, ಅದರಿಂದ ಬದಲಾಗಿರುವಂತದ್ದು ಸಾಧ್ಯತೆಗಳಿರುತ್ತೆ ಅಂತ. ಇನ್ನು ಈ ಏಳು ಬತ್ತಿ ಆರು ವಾರಗಳನ್ನ ಹೇಗೆ ಬಳಸ್ಕೊಳ್ಬೇಕು ಅಂತ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ತಂದೆ ತಾಯಿ ಇಬ್ರು ಮಾಡೋದ್ರಿಂದ ಫಲ ಹೆಚ್ಚು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ತಮಗೆ, ನಮಸ್ಕಾರ.
ಹರೇ ಶ್ರೀನಿವಾಸ.
ಆ, ನಿಮ್ಮ ಮಕ್ಕಳು ಕೂಡ ದಾರಿ ತಪ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಅಥವಾ ಆಲ್ರೆಡಿ ದಾರಿ ತಪ್ಪಿದ್ದಾರೆ, ಸರಿಯಾದ ದಾರಿನಲ್ಲಿ ಅವ್ರನ್ನ ತರಬೇಕು ಅಂತಂದ್ರೆ ಗುರುಗಳು ತಿಳಿಸ್ಕೊಟ್ಟಿರುವಂತಹ ರೆಮಿಡಿಯನ್ನ ಫಾಲೋ ಮಾಡಿ. ನಮಸ್ಕಾರ.